ಮತ್ತು ಹೊಸಪೇಟೆ ಜನತೆ ಈ ಪ್ರೋಗ್ರಾಮ್ ಇಲ್ಲೇ ಯಾಕೆ ಮಾಡಬೇಕು ಅಂತ ಒಂದು ಚರ್ಚೆ ಬಂತು. ಹೊಸಪೇಟೆಯಲ್ಲೇ ಯಾಕೆ ಮಾಡಬೇಕು? ಯಾಕಂದ್ರೆ ಇಲ್ಲಿ ಕಣ ಕಣದಲ್ಲೂ ಅಪ್ಪು ಸರ್ ಇದ್ದಾರೆ, ಒಬ್ಬೊಬ್ಬರಲ್ಲೂ ಅಪ್ಪು ಸರ್ ಇದ್ದಾರೆ. ಅದು ಹೊಸಪೇಟೆಯಲ್ಲಿ ಮಾಡಬೇಕು. ಹೊಸಪೇಟೆಯಲ್ಲಿ ಮಾಡಿದ್ರೇನೆ ಆ ಕಿಕ್ಕು, ಬೇಕಾದ್ರೆ ಆ ಪಾಸಿಟಿವಿಟಿ ಎತ್ಕೊಂಡು ಹೊರಗಡೆ ಹೋಗ್ಬೇಕು ನಾವು. ಇನ್ನು ಒಂದೇ ವಾರ ಇರೋದು ರಿಲೀಸ್ಗೆ, ಈ ಎನರ್ಜಿ ನಿಲ್ಲಿಸ್ಬೇಡಿ. 29ನೇ ತಾರೀಕು ಥಿಯೇಟರ್ನ ಧೂಳು ಮಾಡಿ. ಆಮೇಲೆ ಚಿತ್ರದಿಂದ ಆಚೆ ಬರ್ತಾ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕರ್ನಾಟಕ ರತ್ನ, ರಾಜರತ್ನ, ಪವರ್ ಸ್ಟಾರ್ ಪುನೀತ್ ಸರ್ ಅವರ ಒಂದು ಅದ್ಭುತ ಒಂದು ವಿಜುವಲ್ ಇರುತ್ತೆ ನೀವು ಆಚೆ ಬರ್ತಾ ನೋಡೋಕ್ಕೆ, ಅದನ್ನ ನೋಡಿ. ಆಮೇಲೆ ನನ್ನ ಪ್ರತಿ ಸಿನಿಮಾ ನಾನಿರೋವರೆಗೂ ಅಪ್ಪು ಸರ್ಗೆ ಅರ್ಪಣೆ, ಈ ಯುವನು ಅಪ್ಪು ಸರ್ಗೆ ಅರ್ಪಣೆ. ಯುವರಾಜ್ ಕುಮಾರ್ನ ಕೈ ಹಿಡಿದು ಕರ್ಕೊಂಡೋಗಿ, ಯಾಕಂದ್ರೆ ಅಭಿಮಾನಿಗಳು ತಾಯಿ ತರ. ಈಗ ಮಗ ಪಾಸ್ ಆದ ತಕ್ಷಣ ತಾಯಿ ಏನ್ ಬೈಯಲ್ಲ, ಬೇಜಾರು ಮಾಡ್ಕೋಬೋದು, ತಾಯಿ ದೂರ ಇಡಲ್ಲ. ಫೇಲ್ ಆದ ತಕ್ಷಣ ದೂರ ಇಡಲ್ಲ, ಪಾಸ್ ಆದ ತಕ್ಷಣ ತಲೆ ಮೇಲೆ ಕೂತ್ಕೊಳ್ಳಲ್ಲ. ಹಂಗೆ ಅಭಿಮಾನಿಗಳು ಒಂದು ಹಿಟ್ಟು ಫ್ಲಾಪ್ ಇಂದ ಬರೋದು ಅಭಿಮಾನ ಅಲ್ಲ, ಆ ಥರ ಅಭಿಮಾನಿಗಳು ನೀವಲ್ಲ. ಸೊ ತಾಯಿ ಪ್ರೀತಿನ ಅಭಿಮಾನಿಗಳಲ್ಲಿ ಕಂಡಂತ ಮಹಾನ್ ಪುರುಷರು ಹುಟ್ಟಿರೋ ನಾಡಿದು. ನಿಮ್ಮ ಅಭಿಮಾನದಲ್ಲಿ ನಮ್ಮ ಯುವರಾಜ್ ಕುಮಾರ್ನ ಕೈ ಹಿಡಿದು ಕರ್ಕೊಂಡೋಗಿ ಒಂದು ಅಪ್ಪು ಸರ್ ಹೆಂಗನ್ಸುತ್ತೆ ಅಂದ್ರೆ, ನನಗೆ ಎಲ್ಲೋ ಒಂದ್ ಕಡೆ ಅಪ್ಪು ಸರ್ ಹೆಸರನ್ನ ಚಿತ್ರರಂಗದಲ್ಲಿ ಅವರ ಕೆಲಸದ ಮೂಲಕ ಉಳಿಸಕ್ ಬಂದಿರೋ ಅಪ್ಪು ಅವರ ಮಗ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸರ್ರು ನಿಮಗೆ ಗೊತ್ತು, ಅಂತ ಒಂದು ದೊಡ್ಡ ಭಾರ ಇತ್ತು ಅಣ್ಣವರ ಒಂದು ಆ ಒಂದು ಪರಂಪರೆನ ಶಿವಣ್ಣ ಆಗ್ಲಿ ಅಪ್ಪು ಸರ್ ಆಗ್ಲಿ ಹೆಂಗ್ ಕಾಪಾಡ್ಕೊಂಬಂದ್ರು ಅಂತ. ಸೊ ಈ ದೊಡ್ಡ ಮನೆಯ ಜರ್ನಿ ಇಲ್ಲಿಗೆ ನಿಲ್ಲಲ್ಲ, ಇದು ಇಲ್ಲಿಂದ ಮತ್ತೆ ಹೊಸ ಅಧ್ಯಾಯ ಶುರುವಾಗಿದೆ. ಇದು ಮುಂದುವರಿತಾನೆ ಹೋಗುತ್ತೆ. ಎಲ್ಲಿವರೆಗೂ ನೀವಿರ್ತೀರಾ ಅಲ್ಲಿವರೆಗೂ ಈ ಪರಂಪರೆ ಇರುತ್ತೆ, ಅಲ್ಲಿವರೆಗೂ ನಮಗ್ ಶಕ್ತಿ ಇರುತ್ತೆ. ಹೊಸಪೇಟೆ ನಿಮಗೆ ಎಷ್ಟು ವರ್ಣಿಸಿದ್ರು ಸಾಲದು, ಯಾಕಂದ್ರೆ ಕರ್ನಾಟಕಕ್ಕೆ ಹೊಸಪೇಟೆ ಒಂಥರ ಪವರ್ ಹೌಸ್, ಪವರ್ ಹೌಸ್ ಅದು. ಸೊ ಈಗ ನೀವು ನೋಡಿದ್ರೆ ಹೊಸ RCB ಒಂದು ಬಂದಿದೆ, ಬ್ಯಾಂಗ್ಳೂರ್ ಅಂದಿದ್ದು ಬೆಂಗಳೂರು ಆಯ್ತು. ಮುಂದೊಂದಿನ ಹೊಸಪೇಟೆ ಒಂದು ಅಪ್ಪು ಸರ್ ಹೆಸರಲ್ಲಿ ಒಂದು ಅಪ್ಪು ನಗರ ಆಗ್ಬೋದು, ವಿಜಯನಗರ ಅಪ್ಪು ನಗರ ಆಗ್ಬೋದು. ಸೊ thank you ನಿಮ್ಮೆಲ್ರಿಗೂ. ಒಂದೇ ಒಂದು ಹೇಳೋದು ನಾನು, ನಿಮ್ಮೆಲ್ಲರ ಪ್ರೀತಿ, ಈ ಒಂದು ಕಿರ್ಚಾಟ, ಇದಕ್ಕೆ ಸಿನಿಮಾ ಮಾಡೋದು ನಾವು. ಇದರಲ್ಲೂ ಕಿರ್ಚಾಟಕ್ಕೆ ಸುಮಾರು ಡೈಲಾಗ್ಸ್ಗಳಿದಾವೆ, ಡ್ಯಾನ್ಸ್ ಇದೆ, ಫೈಟ್ ಇದೆ. ಆದಷ್ಟು ನನ್ನ ಅಣ್ಣನ್ನ ನಾನು ಸ್ಕ್ರೀನಲ್ಲಿ ಅಲೈವ್ ಆಗಿ ಇಡಕ್ಕೆ ಪ್ರಯತ್ನಿಸಿದ್ದೀನಿ. ಅವ್ರ ಶ್ಯಾಡೋ ಈ ಸಿನಿಮಾಲಿ ಇರುತ್ತೆ, ನೋಡಿ, ಕಿರುಚಿ, ಕಾಲರ್ ಎತ್ಕೊಂಡು ಕುಣಿರಿ. 29 ಯುವ ಜಾತ್ರೆ ಶುರುವಾಗುತ್ತೆ. ನೀವೆಲ್ಲರೂ ನಮ್ಮನ್ನ ಕೈ ಹಿಡಿದು ಹರಿಸಿ. ಯಾಕಂದ್ರೆ ಈ ಸಿನಿಮಾಲಿ ಒಂದು ಡೈಲಾಗ್ ಇದೆ, ಗೆದ್ದವನ್ನ ಮಟ್ಟ ಹಾಕಕ್ಕೆ ಹೆಂಗ್ ಒಂದು ಗುಂಪಿರುತ್ತೋ, ಗೆಲ್ತಾನೆ ಅನ್ನೋವನ್ನ ಮಟ್ಟ ಹಾಕಕ್ಕೂ ಒಂದು ಪಂಗಡ ಇರುತ್ತೆ ಅಂತ.
ಅದು ಆ ಥರ ಎಷ್ಟು ಗುಂಪುಗಳಿದ್ರು ಚಿಂತೆ ಇಲ್ಲ, ಯಾಕಂದ್ರೆ ನಿಮ್ಮ ಕೋಟೆ, ನಿಮ್ಮ ಸೈನ್ಯದ ಮುಂದೆ ಯಾವ ಗುಂಪು ನಿಲ್ಲಲ್ಲ. ನೀವೆಲ್ಲ ಒಬ್ಬೊಬ್ಬರು ನಮ್ಮ ಸೈನಿಕರು. ನಮ್ಮ ಸಿನಿಮಾ ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿದೆ. ನಾನು ಇಷ್ಟು ಧೈರ್ಯವಾಗಿ ಯಾಕೆ ಮಾತಾಡ್ತೀನಿ ಗೊತ್ತಾ? ಇವತ್ತು ನಿಮ್ಮ ಮುಂದೆ ಮಾತಾಡ್ ಹೋಗ್ಬಿಡ್ಬೋದು, ಬಟ್ ಸಿನಿಮಾ ಚೆನ್ನಾಗಿ ಬಂದಿಲ್ಲ ಅಂದ್ರೆ ನಾಳೆ ನನ್ಕಿನ್ನ ಮುಂಚೆ ನೀವು ಬೇಜಾರಾಗ್ತೀರಾ, ನೀವು ತಲೆ ತಗ್ಸಂಗಾಗತ್ತೆ. ಅದು ನನಗಿಷ್ಟ ಇಲ್ಲ. ಈ ಸಿನಿಮಾ ನೀವೆಲ್ಲರೂ ಹೆಮ್ಮೆ ಪಡೋ ಸಿನಿಮಾ ಆಗುತ್ತೆ. ಇದರಲ್ಲಿ ಅಂಥ ಕೌಟುಂಬಿಕ ಮೌಲ್ಯಗಳಿದಾವೆ ಮತ್ತು ಆ ಪವರ್ ಪ್ಯಾಕ್ಡ್ ಎಂಟರ್ಟೈನ್ಮೆಂಟ್ ಇದೆ. ಸೊ ನೀವೆಲ್ಲ ಯುವನ ನೋಡಿ ನಮ್ಮ ತಂಡನ, ಯುವರಾಜ್ನ ಮತ್ತು ನಮ್ಮ ಎಲ್ಲರ ಒಂದು ಶ್ರಮವನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಪವರ್ ಸ್ಟಾರ್.